ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಹೆನ್ನಾಗರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಾಚನಾಯಕನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ಮಕ್ಕಳಿಗೆ ರಾಜ ಲಾಂಛನ ಸಂಸ್ಥೆ ಚಂದಾಪುರ ಘಟಕ ಹಾಗೂ the task ಚಲನಚಿತ್ರದ ನಾಯಕ ನಟರಾದ ಜಯಸೂರ್ಯ ಆಜಾದ್ ರವರ ನೇತೃತ್ವದಲ್ಲಿ ಶಾಲಾ ಮಕ್ಕಳಿಗೆ ಉಚಿತವಾಗಿ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡಲಾಯಿತು. ಇನ್ನು ಕಲಿಕಾ ಸಾಮಗ್ರಿ ವಿತರಣೆ ಕಾರ್ಯಕ್ರಮಕ್ಕೆ ಹೆನ್ನಾಗರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಆರ್.ಕೆ. ಕೇಶವರೆಡ್ಡಿರವರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರು ದೀಪ ಬೆಳಗುವ ಮೂಲಕ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಡಿವೈಎಸ್ಪಿ ಎಲ್.ವೈ. ರಾಜೇಶ್ ರವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ರಾಜ್ಯ ಲಾಂಛನ ಸಂಸ್ಥೆಯು ಶಿಕ್ಷಣ, ಪರಿಸರ, ಅರಿವು ಎಂಬ ಘೋಷವಾಕ್ಯದೊಂದಿಗೆ ಈಗಾಗಲೇ ರಾಜ್ಯಾದ್ಯಂತ ಹಲವು ಜನಪರ ಕಾರ್ಯಕ್ರಮಗಳನ್ನು ರೂಪಿಸಿ ಜನ ಮೆಚ್ಚುಗೆಯನ್ನು ಗಳಿಸಿದ್ದು, ರಾಜ್ಯ ಲಾಂಛನ ಸಂಸ್ಥೆಯು ರೂಪಿಸುವ ಎಲ್ಲ ಕಾರ್ಯಗಳಿಗೂ ನಮ್ಮ ಬೆಂಬಲವಿರುತ್ತದೆ ಎಂದು ಭರವಸೆ ನೀಡಿದರು. ಇನ್ನು ದಾನಿಗಳಿಂದ ಪಡೆದ ಕಲಿಕಾ ಸಾಮಗ್ರಿಗಳನ್ನು ವಿದ್ಯಾರ್ಥಿಗಳು ಪೂರ್ಣ ಪ್ರಮಾಣದಲ್ಲಿ ಬಳಕೆ ಮಾಡಿಕೊಂಡು ತಾವು ಕೂಡ ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ತಮ್ಮ ಕೈಲಾದ ಮಟ್ಟಿಗೆ ಸೇವೆಯನ್ನು ಮಾಡಿ ಎಂದು ಸಲಹೆ ನೀಡಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ರಾಜ್ಯ ಲಾಂಛನ ಸಂಸ್ಥೆ ಚಂದಾಪುರ ಘಟಕ ಅಧ್ಯಕ್ಷರಾದ ವಸಂತ್ ಕುಮಾರ್ ಅವರು ವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ವಿನಯ್, ಮಾಜಿ ಅಧ್ಯಕ್ಷ ರಾಮಸ್ವಾಮಿ ರೆಡ್ಡಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಕಿರಣ್ ಕುಮಾರ್, ಉಪಾಧ್ಯಕ್ಷ ಅರುಣಾ ಮಂಜುನಾಥ್, ಸದಸ್ಯರಾದ ಅನಸೂಯಮ್ಮ, ರಾಜ್ಯ ಲಾಂಛನ ಸಂಸ್ಥೆಯ ಉಪಾಧ್ಯಕ್ಷ ಶೇಖರ್, ಪದಾಧಿಕಾರಿಗಳಾದ ಕುಮಾರಿ ಹರ್ಷ, ಮಹೇಶ್, ಕೃಷ್ಣಾರೆಡ್ಡಿ, ಅಡವಪ್ಪ, ಭಾರತಿ ಶರ್ಮಾ, ಮಲ್ಲಪ್ಪ, ಚಂದಾಪುರ ಮಂಜುಳಾ ಮತ್ತು ಶಾಲೆಯ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸಿದರು.
ಶಿಕ್ಷಣ ಅನ್ನೋದು ಒಬ್ಬ ಮನುಷ್ಯನಿಗೆ, ಒಂದು ದೇಶಕ್ಕೆ ಬಹಳ ಮುಖ್ಯ. ನಾವು ರಾಜ್ಯ ಲಾಂಛನ ಅಂತ ಒಂದು ಸಂಸ್ಥೆ ಇಟ್ಕೊಂಡು ಎಲ್.ವೈ. ರಾಜೇಶ್ ಸರ್ ಅವರ ನೇತೃತ್ವದಲ್ಲಿ ಸುಮಾರು ಕಾರ್ಯಕ್ರಮಗಳನ್ನ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಜೊತೆಗೆ ಪರಿಸರ, ಶಿಕ್ಷಣ, ಅರಿವು ಮೂರು ಕಾನ್ಸೆಪ್ಟ್ ಇಟ್ಕೊಂಡಿದ್ದೀವಿ. ಈ ಮೂರು ಕಾನ್ಸೆಪ್ಟು ಒಂದು ಮಾನವ ಕುಲಕ್ಕೆ ಬಹಳ ಬೇಕಾಗಿರ್ತಕ್ಕಂಥ ಒಂದು ಬೇಕು ಇದು. ಹಂಗಾಗಿ ನಾವು ಈಗ ಸುಮಾರು ಶಾಲೆಗಳಲ್ಲಿ ಸುಮಾರು ಒಂದು ಉನ್ನತ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಕಾರಣ ಎಜುಕೇಷನ್ ಮುಖ್ಯ ಅಂತ. ಈಗ ನಾನು ಹೇಳೋದಿಷ್ಟೇ, ಊರುಗಳಲ್ಲಿ ಸುಮಾರು ದೇವಸ್ಥಾನಗಳಿರ್ತವೆ, ಅವರವರ ಒಂದೊಂದು ಬೀದಿ ಬೀದಿಗೂ ದೇವಸ್ಥಾನ ಇರ್ತವೆ, ಸಂತೋಷ ಅವರವರ ಇದಕ್ಕೆ ನಾನೇನು ಇದು ಹೇಳ್ತಾ ಇಲ್ಲ. ಆದರೆ ಶಾಲೆ ಅನ್ನೋದು ಒಂದೇ ಇರ್ತದೆ, ಎಲ್ಲ ಜಾತಿಗೂ ಎಲ್ಲ ಜನಾಂಗಕ್ಕೂ ಸೇರಿ ಒಂದೇ ಒಂದು ಸ್ಕೂಲ್ ಇರ್ತದೆ. ಆ ಸ್ಕೂಲ್ನ ನಾವು ಗಮನ ಕೊಟ್ಟು ಆ ಸ್ಕೂಲ್ಗೆ ಏನಾದರೂ ಒಂದು ಅಲ್ಲಿ ಏನು ನಡೀತಾ ಇದೆ, ಪಾಠಗಳು ಏನು ನಾವು ಕೊಡೋಕ್ಕಾಗತ್ತೆ ಅಂತ ಒಂದು ಯೋಚನೆ ಇಟ್ಕೊಂಡು ಆ ಸ್ಕೂಲ್ನ ನಾವು ಅಭಿವೃದ್ಧಿ ಪಡಿಸಿದಾಗ ಅಲ್ಲಿ ಬೆಳೆಯಕ್ಕಂಥ ಮಕ್ಕಳು ಯಾವ ರೀತಿ ಬೆಳೀತಾರೆ, ಯಾರ್ಯಾರು ಆಗ್ತಾರೆ ಅಂತ ಏನು ಹೇಳೋಕ್ಕಾಗಲ್ಲ. ಇವತ್ತು ನಮಗೆ ಅಂಬೇಡ್ಕರ್ ಹೇಳಿರೋರು ಒಂದೇ, ಶಾಲೆನ ನಾವು ಬಹಳ ಅಭಿವೃದ್ಧಿ ಪದಕ್ಕೆ ತಗೊಂಡು ಹೋಗಿದ್ದೀವಿ ಅಂದರೆ ನಮ್ಮ ದೇಶ ಆಟೋಮೆಟಿಕ್ ಅಭಿವೃದ್ಧಿ ಪದಕ್ಕೆ ಹೋಗ್ತದೆ. ಸೊ ಹಂಗಾಗಿ ನಾವು ರಾಜಲಾಂಛನ ಸಂಸ್ಥೆ ಪ್ರತಿ ಒಂದು ಹಳ್ಳಿಯಲ್ಲೂ ಕೂಡ ನಾವು ನಮ್ಮ ಕೈಲಾದಂಥ ಒಂದು ಸೇವೆಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ಜೊತೆ ನಮಗೆ ಜೊತೆಗೆ ಆಯಾ ಗ್ರಾಮದ ನಿವಾಸಿಗಳು ನಮ್ಮ ಜೊತೆ ಅದೇ ಅಧಿಕಾರಿಗಳಾಗ್ಬೋದು, ಒಬ್ಬ ನಾಯಕರಾಗಿರ್ಬೋದು, ಎಲ್ಲರೂ ನಮ್ಮ ಕೈ ಜೋಡಿಸಿದಾಗ ನಮಗೂ ಕೂಡ ಆ ಶಾಲೆನ ಅಭಿವೃದ್ಧಿ ಪಡಿಸೋಕ್ಕೆ ಭಾಳ ಈಸಿ ಆಗ್ತದೆ ಅಂತ ಕೇಳಿಕೊಂಡು ಪ್ರತಿಯೊಂದು ಸ್ಕೂಲಲ್ಲಿ ಕೂಡ ನೀವು ಕೂಡ ಅಷ್ಟೇ ಮಕ್ಕಳು ದೊಡ್ಡವರಾದ್ಮೇಲೆ ನಿಮ್ಮ ನಿಮ್ಮ ಸ್ಕೂಲಲ್ಲಿ ನೀವು ಮುಂದಕ್ಕೆ ಒಳ್ಳೇದು ಮಾಡ್ಬೇಕಂತ ಕೇಳ್ಕೊಂಡು ಈ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತು ರಾಜಲಾಂಛನ ಸಂಸ್ಥೆಯವರು ಎಲ್ಲ ರಾಜೇಶ್ ಅವರ ನೇತೃತ್ವದ ಈ ರಾಜಲಾಂಛನ ಇವತ್ತು ನಮ್ಮ ಏನು ಎಲ್ಲ ಒಳ್ಳೆ ಕೆಲಸಗಳನ್ನ ಶಿಕ್ಷಣ, ಪರಿಸರ, ಅರಿವು ಅನ್ನೋ ಒಂದು ಮೂರು ಕಾನ್ಸೆಪ್ಟ್ ಇಟ್ಕೊಂಡು ಉತ್ತಮವಾದ ಕಾರ್ಯಕ್ರಮಗಳನ್ನ ಈ ಸಮಾಜಕ್ಕೆ ಕೊಡ್ತಾ ಬಂದಿದೆ. ಅದರಲ್ಲೂ ಪರಿಸರ ಅಂತ ಬಂದಾಗ ಎಲ್ಲ ಕಡೆ ಗಿಡ ನೆಡುವ ಕಾರ್ಯಕ್ರಮಗಳನ್ನ ಎಲ್ಲ ಪ್ರತಿ ವರ್ಷನೂ ನಡೆಸ್ತಾ ಜನರಲ್ಲಿ ಪರಿಸರದ ಮೇಲೆ ಇರೋ ಕಾಳಜಿ ಹೆಚ್ಚು ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಮತ್ತೆ ಈ ಶಿಕ್ಷಣ ಅಂತ ಬಂದಾಗ ಶಿಕ್ಷಣ ಅನ್ನೋದು ವಿದ್ಯಾರ್ಥಿಗಳ ಶಿಕ್ಷಣವೇ ಈ ದೇಶದ ಬೆಳಕು ಅಂದಂಗೆ ಈ ಶಿಕ್ಷಣ ಅನ್ನೋದು ವಿದ್ಯಾರ್ಥಿಗಳು ಎಷ್ಟು ಚೆನ್ನಾಗಿ ಪಡ್ಕೊಂಡ್ರೆ ಅಷ್ಟು ಉತ್ತಮ. ಇವತ್ತು ಅವರ ಮಗನಾದ ಜಯಸೂರ್ಯ ಆಜಾದ್ ರವರ ಅವರ ಟಾಸ್ಕ್ ಸಿನಿಮಾ ಪ್ರಚಾರವಾಗಿ ಇವತ್ತು ನಮ್ಮ ಎಲ್ಲ ಶಾಲೆಗಳಲ್ಲಿ ಪಠ್ಯ ಪುಸ್ತಕವನ್ನ ಜೈಸೂರ ಆಜಾದ್ ಅವರು, ಇವರು ಟಾಸ್ಕ್ ಚಲನಚಿತ್ರದ ನಟರು. ಇವರು ಇವತ್ತು ಅವರ ತಂದೆಯ ಮಾರ್ಗವಾಗಿ ಎಲ್ಲ ಶಾಲೆಗಳಲ್ಲಿ ಬಡ ಮಕ್ಕಳಿಗೆ ಶಿಕ್ಷಣಕ್ಕೆ ಒತ್ತು ನೀಡಿ ಆ ಶಿಕ್ಷಣದ ಅರಿವನ್ನ ಎಲ್ಲ ಮಕ್ಕಳಲ್ಲಿ ಮೂಡಿಸಿ ಅವ್ರನ್ನ ಶಿಕ್ಷಣದಲ್ಲಿ ಉತ್ತಮರಾಗಿ ಮಾಡಿಸ್ಬೇಕು ಅಂದ್ಬಿಟ್ಟು ಅವ್ರಿಗೆ ಅವಶ್ಯಕತೆ ಆಗಿರುವಂತಹ ಪಠ್ಯ ಪುಸ್ತಕಗಳು, ಅವ್ರಿಗೆ ಬುಕ್ಸು, ಅವ್ರಿಗೆ ಸಮವಸ್ತ್ರಗಳು ಇಡೀ ರಾಜ್ಯಾದ್ಯಂತ ಅವ್ರು ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅವರ ರಾಜಲಾಂಛನ ಏನು ಆ ಸಂಸ್ಥೆ ಇದೆಯೋ ಅದಕ್ಕೆ ನಾನು ಶುಭ ಕೋರ್ತಾ ಅವ್ರಿಗೆ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಿ ಅಂದ್ಬಿಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಮೊದಲನೇದಾಗಿ I think ಇಲ್ಲಿ ಯಾರ್ಯಾರು ಕೂತಿದ್ದಾರೆ ಎಲ್ಲ ಗಣ್ಯ ವ್ಯಕ್ತಿಗಳು ಎಲ್ಲರಿಗೂ, ಮಕ್ಕಳಿಗೆ ಎಲ್ಲ ಕಡೆಯಿಂದ ನನ್ನ ಕಡೆಯಿಂದ ಸಾರಿ, ಸ್ವಲ್ಪ ಲೇಟ್ ಆಯಿತು. ಆ್ಯಂಡ್ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಶೇಖರ್ ಸರ್ಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಶೇಖರ್ ಸರ್ ಒಬ್ಬರೇ ಅಂತಲ್ಲ, ಶೇಖರ್ ಸರ್ ಮುಖ್ಯವಾಗಿ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಮತ್ತು ಎಲ್ಲ ರಾಜಲಾಂಛನ ತಂಡ ಏನಿದೆ, ಇದು ನನ್ನ ಒಂದು ಬರ್ಡೇ ಪ್ರಯುಕ್ತ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಏನು ಮಾಡ್ತೀವಿ ಆ ಪರ್ಪಸ್ ತುಂಬ ಮುಖ್ಯ ಆಗುತ್ತೆ. ಸೊ ಇವತ್ತು ಏನು ಇವರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, I think ಪ್ರತಿಯೊಂದು ಶಾಲೆಯಲ್ಲೂ ಆದರೆ ತುಂಬ ಚೆನ್ನಾಗಿರುತ್ತೆ ಅನ್ನೋದು ನನ್ನ ನಂಬಿಕೆ. Because ಎಲ್ಲೋ ಒಂದು ಕಡೆ ಈ ವಯಸ್ಸಲ್ಲಿ ನಾವೆಲ್ಲ ಏನು ಓದ್ತೀವಿ ಅದೇ ಎಲ್ಲೋ ಒಂದ್ ಕಡೆ ನೆನಪಿರೋದು. ಕಾಲೇಜಲ್ಲಿ, ಸ್ಕೂಲಲ್ಲಿ ಒಂದು 10th standard ಬಂದ್ಮೇಲಿಂದ ಏನು ಓದ್ತೀವಿ ಅದು ಯಾವುದೂ ನೆನಪಿರೋದಿಲ್ಲ. Because ಅದನ್ನ ಓದ್ಬೇಕಂತ ಹೇಳಿದ್ರೆ ಇಲ್ಲಿ ತುಂಬಾ ಮುಖ್ಯ ಆಗುತ್ತೆ. So that is very important. And ಈಗ ನಾನು ತುಂಬಾ ಇಂಟೆನ್ಸ್ ಆಗಿ ಮಾತಾಡಿದ್ರೆ ಆ ವಯಸ್ಸಿಗೆ ಏನು ಅರ್ಥ ಆಗಲ್ಲ. ಎಲ್ಲರೂ ಚೆನ್ನಾಗಿ ಊಟ ಮಾಡಿದ್ರ? ಬೆಳಗ್ಗೆ ಚೆನ್ನಾಗಿ ಆಟ ಆಡಿದ್ರಾ? ಈ ವಯಸ್ಸಿಗೆ ಅಷ್ಟೇ ಇಂಪಾರ್ಟೆಂಟ್, ಅಷ್ಟೇ ಸಾಕು. ಏನು ಹೆಚ್ಚು ಮಾಡ್ಬೇಡ. ಓಕೆ, ಸೊ I think ತುಂಬಾ ಟೈಮ್ ಆಲ್ರೆಡಿ ಲೇಟ್ ಆಗಿರೋದ್ರಿಂದ ಎಲ್ಲರಿಗೂ ಧನ್ಯವಾದ ಹೇಳ್ತಾ ತುಂಬಾ thank you. ಈ ಥರ ಒಂದಷ್ಟು ಸಂದರ್ಭಗಳಲ್ಲಿ ಒಂದಷ್ಟು ಒಳ್ಳೆ ಕೆಲಸಗಳು ಮಾಡಿದಾಗ ಎಲ್ಲೋ ಒಂದ್ ಕಡೆ ಸಾಕಷ್ಟು ಜನಕ್ಕೆ ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗತ್ತೆ ಅನ್ನೋದು ನನ್ನ ಭಾವನೆ. ಅಂಡ್ ಇವತ್ತು ನಾವೆಲ್ಲರೂ ಸೇರಿ ಎಲ್ಲೋ ಒಂದ್ ಕಡೆ ಒಂದ್ ಸಣ್ಣ ಒಳ್ಳೆ ಕೆಲಸ ಮಾಡ್ತಿರೋದ್ರಿಂದ ನಮ್ಮ ಜೀವನಗಳಲ್ಲಿ ಎಲ್ಲೋ ಒಂದ್ ಕಡೆ ನಮ್ಗೆ ಒಳ್ಳೇದಾಗತ್ತೆ. ಅಂಡ್ ದೇವಸ್ಥಾನ ಮುಂದೆ ನಡೀತಾ ಇದೆ, ತುಂಬಾ ಇಂಪಾರ್ಟೆಂಟ್ ಅದು. ಸೊ thank you ಎಲ್ಲರಿಗೂ, ಅಷ್ಟೇ ಹೇಳಕ್ ಇಷ್ಟಪಡ್ತೀನಿ ಇವತ್ತು. Thank you so much.
ಈ ರಾಜ್ಯ ಲಾಂಛನ ಸಂಸ್ಥೆ ಹುಟ್ಟಾಕಿರೋದ್ರಿಂದ ಇವತ್ತು ನಿಮ್ಗೆಲ್ಲ ಕಲಿಕಾ ಸಾಮಗ್ರಿಗಳು ಸಿಗ್ತಾ ಇದೆ. ನಾವು ಇದೇ ಸ್ಕೂಲಲ್ಲಿ ಓದಿದ್ದು. ಇಲ್ಲಿ ಇವತ್ತು ಸ್ಟೇಜ್ ಮುಂದೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ನಾಳೆ ಬೆಳಿಗ್ಗೆ ನೀವು ಕೂಡ ಈ ಸ್ಟೇಜ್ ಮುಂದೆ ನಿಂತ್ಕೊಂಡು ನಮ್ ತರನೇ ನೀವು ಮಕ್ಕಳಿಗೆ ಏನಾದ್ರೂ ಸಹಾಯ ಆಗ ನಿಟ್ಟಿನಲ್ಲಿ ನೀವು ಏನಾದ್ರೂ ಒಂದು ಸಾಧನೆ ಮಾಡ್ಬೇಕು. ಸಾಧನೆ ಮಾಡಿದಾಗ ಈ ದೇಶಕ್ಕೆ ಏನಾದ್ರೂ ಒಂದು ಕೊಡುಗೆ ಕೊಡೋ ರೀತಿ ಆಗುತ್ತೆ. ಇವತ್ತು ನಾವೇನು ದೊಡ್ಡ ಎಜುಕೇಶನ್ ಮಾಡ್ಕೊಂಡು ಬಂದವರಲ್ಲ. ನಮ್ಗೆಲ್ಲ ಎಜುಕೇಶನ್, ನಮ್ಗೆಲ್ಲ ಸ್ಕೂಲಲ್ಲಿ ಓದೋವಾಗ ಹಳೆ ನೋಟ್ ಬುಕ್ಗಳಿದ್ರೆ ಆ ಬುಕ್ಗಳಲ್ಲಿ ಏನು ಉಳ್ದಿರೋ ಹಾಳೆಗಳನ್ನ ಹರ್ಕೊಂಡು ಹೊಲ್ಕೊಂಡು ಓದ್ತಾ ಇದ್ವಿ. ಆದ್ರೆ ಪರಿಸ್ಥಿತಿ ಆ ತರ ಇಲ್ಲ ಇವತ್ತು. ನಿಮ್ಗೆ ಓದೋದಕ್ಕೆ ಏನೇನು ಅನುಕೂಲಗಳು ಬೇಕೋ ಈ ತರ ರಾಜ್ಯ ಲಾಂಛನ ಸಂಸ್ಥೆಯವರು ಮತ್ತೆ ಹಲವಾರು ಸಂಸ್ಥೆಗಳು ಇವತ್ತು ನಿಮ್ಗೆ ಕಲಿಕೆಗೆ ಸಹಾಯ ಮಾಡ್ತಾ ಇದೆ. ಆದ್ರೆ ನೀವು ಆ ಕಲಿಕೆನ ಏನಕ್ ಮಾಡ್ತಾ ಇದ್ದಾರೆ, ಏನಕ್ ಬಂದು ನಮ್ಗೆಲ್ಲ ಓದೋದಕ್ಕೆ ಕಲಿಕಾ ಸಾಮಗ್ರಿಗಳನ್ನ ಕೊಡ್ತಾ ಇದ್ದಾರೆ, ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು. ನೀವು ಪಡಿಸ್ಕೊಂಡು ಗುರುಗಳು ಏನ್ ಹೇಳ್ತಾರೋ, ನಿಮ್ ಟೀಚರ್ಸು ನಿಮ್ ಮಾಸ್ಟರ್ಗಳು ಏನ್ ಹೇಳ್ತಾರೋ ಅದನ್ನ ಗಮನ ಕೊಟ್ಟು ನೀವು ಕಲಿಬೇಕಾಗ್ತೈತೆ. ನೀವು ಕಲ್ತ್ರೆ ಇಲ್ಲಿ ಯಾರ ನಮ್ಮ ಸೂರ್ಯ ಸರ್ ಜೊತೆ ಬಂದವರು ISIA practice ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. IAS ಏನೋ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆ ಖುಷಿ ಆಯ್ತು. ಆತರ ನೀವು ಆಗ್ಬೋದು, ಹೇಳೋದಕ್ಕೆ ಆಗಲ್ಲ. ಇವತ್ತು ದೇಶದ ಪ್ರಧಾನಿ ಏನು ಟೀ ಮಾಡ್ತಾ ಇದ್ರು, ಇವತ್ತು ಪ್ರಧಾನಿ ಆಗಿರ್ಲಿಲ್ವಾ? ನಮ್ ಸಿದ್ದರಾಮಯ್ಯನವರು ಕುರಿಗಳು ಮೇಯಿಸ್ತಾ ಇದ್ರು, ಲಾಯರ್ ಆಗಿ ಆಮೇಲೆ CM ಆಗ್ಲಿಲ್ವಾ? ಆತರ ನೀವು ಆಗ್ಬೋದು. ಏನಾದ್ರೂ ಒಂದು ಗುರಿ ಮಾಡಿಕೊಂಡು ಆ ಗುರಿ ಕಡೆ ಗಮನ ಕೊಡಿ. ಗಮನ ಕೊಟ್ರೆ ಖಂಡಿತವಾಗ್ಲೂ ನೀವು ಈ ದೇಶಕ್ಕೆ, ಈ ನಾಡಿಗೆ ಏನಾದ್ರೂ ಸೇವೆ ಸಲ್ಲಿಸುವಂತ ಶಕ್ತಿ ನಿಮ್ಗೂ ಸಿಗುತ್ತೆ. ಫಸ್ಟ್ ವಿದ್ಯಾಭ್ಯಾಸ ಕಲೀರಿ, ಆಮೇಲೆ ಏನ್ ಹೇಳ್ಕೊಡ್ತಾರೋ ಅದನ್ನ ಗಮನ ಕೊಟ್ಟು ಕೇಳಿ. ಸುಮ್ನೆ ಬರ್ತೀರಾ, ಆಗ್ನಿಂದ ನೋಡ್ತಾ ಇದೆ, ಯಾರಾದ್ರೂ ಏನಾದ್ರು ಒಂದ್ ಮಾತಾಡಿದ್ರೆ ಚಪ್ಪಾಳೆ ಹೊಡಿತಾ ಇದೀರ, ಆ ಚಪ್ಪಾಳೆ ಹೆಂಗ್ ಹೊಡಿಬೇಕಂತಾನು ಗೊತ್ತಿಲ್ಲ. ಹೊಡಿಬೇಕು ಒಂದ್ಸಲ ಹೊಡೆದ್ಬಿಟ್ಟು ಏನ್ ಮಾತಾಡ್ತಾ ಇದಾರೆ, ಏನು ಇವತ್ತು ನಮ್ಮ ಸ್ಕೂಲಲ್ಲಿ ಕಾರ್ಯಕ್ರಮ ನಡೀತಾ ಇದೆ, ಗಣ್ಯರು ಬಂದಿದ್ದಾರೆ, ವೇದಿಕೆ ಮೇಲೆ ಕುಂತ್ಕೊಂಡು ಏನ್ ಮಾತಾಡ್ತಾ ಇದಾರೆ ಅದ್ರ ಬಗ್ಗೆ ಗಮನ ಕೊಡ್ಬೇಕು, ಗಮನ ಕೊಟ್ಟು ಕೇಳಿಸ್ಕೊಳ್ಬೇಕು. ನಾವು ಅದೇ ರೀತಿ ನಾಳೆ ಬೆಳಿಗ್ಗೆ ಇದೇ ಸ್ಕೂಲಲ್ಲಿ, ನಾನು ಇದೇ ಸ್ಕೂಲಲ್ಲಿ ಓದಿದ್ದು, ಇವತ್ತು ವೇದಿಕೆ ಮೇಲೆ ಕುಂತ್ಕೊಂಡು ಮಾತಾಡ್ತಾ ಇದ್ದೀನಿ, ಅದೇ ತರ ನೀವು ಆಗ್ಬೇಕಾಗ್ತೈತೆ. ಅದರಿಂದ ಇವತ್ತು ರಾಜ್ಯ ಲಾಂಛನ ಸಂಸ್ಥೆಯವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ರಾಜೇಶ್ ಸರ್ಗೆ ನಮಗೂ ತುಂಬಾ ಹತ್ರ ಪರಿಚಯ. ಅವರು ಮಾಡಿದಂತ ಒಳ್ಳೆ ಕಾರ್ಯಗಳಿಗೆ ಇವತ್ತು ಆ ರಾಜ್ಯ ಲಾಂಛನ ಸಂಸ್ಥೆ ಉಟ್ಕೊಂಡು ನಾಡಿಗೆ ಏನು ಇವತ್ತು ಏನು ಮೂರು ಗುರಿಗಳನ್ನ ಮಾಡ್ಕೊಂಡು ಇವತ್ತು ಅವ್ರು ಕೆಲಸ ಮಾಡ್ತಾ ಇದೆಯೋ, ಒಳ್ಳೆ ಕೆಲಸ ಮಾಡ್ತಾ ಇದೆ. ಆ ಉಟ್ಕೊಂಡಿರೋದ್ರಿಂದ ಅವರಿಂದ ಆ ಸಂಸ್ಥೆ ಉಟ್ಕೊಂಡು ಅವರಿಂದ ಅವ್ರ ಹೆಸರು ಹೇಳ್ಕೊಂಡು ಇವತ್ತು ಹಲವಾರು ಜನಕ್ಕೆ ಪ್ರಯೋಜನ ಆಗ್ತಾ ಇದೆ. ಇಂಥ ಪ್ರಯೋಜನ ಆಗ್ತಾ ಇರೋ ಕಾರ್ಯಕ್ರಮಗಳು ನಡೆಸೋದ್ರಿಂದ ಅಂತ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೆಸಲಿಕ್ಕೆ ಶಕ್ತಿ ಕೊಡ್ಲಿ ಆ ರಾಜ್ಯ ಲಾಂಛನ ಸಂಸ್ಥೆಗೆ. ಅವ್ರ ಜೊತೆಯಲ್ಲಿ ನಿಂತು ನಾವು ಕೈ ಜೋಡಿಸಿ ಯಾವಾಗ್ಲೂ ಅವ್ರ ಜೊತೆಯಲ್ಲಿ ನಿಂತ್ಕೊಂತೀವಿ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕೆ.
ರಾಜಲಾಂಛನ ಪರಿಸರ, ಶಿಕ್ಷಣ, ಅರಿವು ಅಂತ ಮೂರು ಧ್ಯೇಯಗಳಿಟ್ಕೊಂಡು ನಮ್ಮ ಎಲ್.ವೈ. ರಾಜೇಶ್ ಸರ್ ಅವರ ನೇತೃತ್ವದಲ್ಲಿ ಈ ಒಂದು ಸಂಘನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಸಂಘದಲ್ಲಿ ಸುಮಾರು ಸಾವಿರಾರು ಗಿಡಗಳನ್ನ ನೆಟ್ಟಿದ್ದೀವಿ. ಮತ್ತು ಸುಮಾರು ಶಾಲೆಗಳನ್ನು ಒಂದು ಕಲಿಕಾ ಸಾಮಗ್ರಿಗಳು, ಅಲ್ಲ ಶಾಲೆಗೆ ಕುಂದುಕೊರತೆ ಏನಿದೆ ನೋಡಿಕೊಂಡು ಅದಕ್ಕೆ ಬೇಕಂತ ಒಂದು ನಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಂದು ಸೇವೆಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಇಚ್ಚಂಗೂರು ಶಾಲೆಯಲ್ಲಿ ನಾವು ದತ್ತು ತಗೊಂಡ್ಮೇಲೆ ಸುಮಾರು ಒಂದು 50% ಜಾಸ್ತಿ ಆಗಿದೆ ಇಂಕ ಏನು ಮಕ್ಕಳ ಒಂದು ಸೇರ್ಪಡೆ. ನಾನು ಹೇಳೋದಿಷ್ಟೇ, ಒಂದು ಶಿಕ್ಷಣ ಅನ್ನೋದು ಒಬ್ಬ ಮನುಷ್ಯನಿಗೆ, ನಮ್ಮ ದೇಶಕ್ಕೆ ಭಾಳ ಮುಖ್ಯವಾದದ್ದು. ಸೊ ಆ ನಿಟ್ಟಿನಲ್ಲಿ ನಾವು ಕೈಲೇ ಎಷ್ಟಾಗುತ್ತೋ ಅಷ್ಟು ಒಂದು ಸೇವೆಯನ್ನು ಸಲ್ಲಿಸ್ಕೊಂಡು ಬರ್ತಾ ಇದ್ದೀವಿ ಶಾಲೆಗಳನ್ನ. ಯಾಕಂದರೆ ಇವತ್ತು ಶಿಕ್ಷಣದಿಂದ ಮಾತ್ರ ದೇಶದ ಒಂದು ಅಭಿವೃದ್ಧಿ ಕಾರಣ. ಈಗ ನಮ್ಮ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ಹೇಳಿದವರು ಇದೇ ಹೇಳಿದ್ದು, ನಮ್ಮ ಸ್ಕೂಲಲ್ಲಿ ಎಷ್ಟು ಶಾಲೆಗಳು ಜಾಸ್ತಿ ಆಗುತ್ತೋ ಅಷ್ಟು ಒಂದು ಶಿಕ್ಷಣಕ್ಕಾಗ್ಬೋದು, ದೇಶಕ್ಕಾಗ್ಬೋದು, ಅಭಿವೃದ್ಧಿಗಳನ್ನು ಮುನ್ನಡೆ ಹೋಗಕ್ಕೆ ಸಾಧ್ಯ ಆಗುತ್ತೆ. ಸೊ ಅದೇ ಉದ್ದೇಶದಿಂದ ನಾವು ಕೂಡ ಅಷ್ಟೇ ಶಿಕ್ಷಣ ಒಂದು ಗುರಿಯಾಗಿ ಇಟ್ಕೊಂಡು ಹಲವಾರು ಹಲವು ಕಾರ್ಯಕ್ರಮಗಳು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದೇ ರೀತಿ ನಾನು ಹೇಳೋದು, ಪ್ರತಿಯೊಂದು ಊರಲ್ಲೂ ಕೂಡ ಅಷ್ಟೇ, ಯಾವುದೋ ಒಂದು ಸಂಘ ಸಂಸ್ಥೆಗಳಲ್ಲಿ ದಯವಿಟ್ಟು ನಿಮ್ಮ ನಿಮ್ಮ ಸ್ಕೂಲಲ್ಲಿ, ನಿಮ್ಮ ಓದಿರೋಂಥ ಸ್ಕೂಲ್ ಆಗಿರ್ಬೋದು, ನೀವು ಇರೋಂಥ ಊರಲ್ಲಿ ಸ್ಕೂಲ್ ಗುಣಮಟ್ಟ ನೋಡಿ, ಅಲ್ಲಿ ಏನು ಕೊರತೆಗಳಿದೆ ಏನಂತ ದಯವಿಟ್ಟು ಆ ಸ್ಕೂಲ್ ನೋಡಿದಾಗ ಆ ಒಂದು ಕುಂದುಕೊರತೆ ತಿಳ್ಕೊಂಡಾಗ ನಿಮ್ಮ ಕೈಲಾಗದಷ್ಟು ಒಂದು ಸೇವೆ ಮಾಡಿ, ನಿಮ್ಮ ಜೊತೆ ಆಟೋಮೆಟಿಕ್ಕಾಗಿ ನಿಮ್ಮ ಜೊತೆಗಿರೋರೆ ಕೈ ಜೋಡಿಸ್ತಾರೆ. ಆದರೆ ಆ ಒಂದು ಅಭಿಪ್ರಾಯ ನಿಮ್ಮಲ್ಲಿ ಮೂಡಲಿ ಅಂತ ಕೇಳ್ಕೊತ ಎಲ್ಲರಿಗೂ thank you.
ರಾಜ್ಯ ಲಾಂಛನ ಸಂಸ್ಥೆ ಚಂದಾಪುರ ಘಟಕದ ವತಿಯಿಂದ ಸಮಾಜಮುಖಿ ಕಾರ್ಯಗಳನ್ನು ಸುಮಾರು ವರ್ಷಗಳಿಂದ ಮಾಡಿಕೊಂಡು ಬರ್ತಾ ಇದ್ದಾರೆ. ಇವಾಗ ಕೂಡ ಸರಕಾರಿ ಶಾಲೆಗಳು ಅರಿವು ಶಿಕ್ಷಣ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ ಒಂದು ರಾಜ್ಯ ಲಾಂಛನ ಸಂಸ್ಥೆಯಿಂದ. ಇದೇ ಮುಖೇನ ಎಲ್ರಿಗೂ ನಾನು ಕೇಳ್ಕೊಳ್ಳೋದೊಂದೇ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಎಲ್ಲ ಸಂಘ ಸಂಸ್ಥೆಗಳು ಇದೇ ರೀತಿ ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕೆಂದು ನಾನು ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ತೆ. ಇವತ್ತಿನ ಒಂದು ಶುಭ ಸಂದರ್ಭದಲ್ಲಿ ನೆನೆಸ್ಕೊಳ್ಳಿಕ್ಕೆ ನಾವು ಇಷ್ಟಪಡ್ತೀವಿ. ಕಾಚಿನಾಯಕನಹಳ್ಳಿ ಸರ್ಕಾರಿ ಪ್ರಾಥಮಿಕ ಕಿರಿಯ ಶಾಲೆಯಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು. ಆ ಕಾರ್ಯಕ್ರಮ ಏನಪ್ಪ ಅಂತಂದರೆ, ನಮ್ಮ ಚಲನಚಿತ್ರ ನಟರಾದಂಥ ಜಯಸೂರ್ಯ ಆಜಾದ್, the task ಚಿತ್ರದ ಹೀರೋ ಆಗಿರ್ತಕ್ಕಂಥವ್ರು, ಅವರ ಒಂದು ಹೆಸರಲ್ಲಿ ಏನಾದರೂ ಒಂದು ಕೆಲಸ ಮಾಡಬೇಕು ಅಂತ ಹೇಳಿ ನಮ್ಮ ರಾಜಲಾಂಛನ ಸಂಸ್ಥೆ ಒಂದು ಚಂದಾಪುರ ಘಟಕ ಒಂದು ತೀರ್ಮಾನವನ್ನು ಮಾಡ್ತು. ಆಗ ಇದಕ್ಕಿಂತ ಮುಂಚೆ 17ನೇ ತಾರೀಕು ಉಸ್ಕೂರು ಸರ್ಕಾರಿ ಶಾಲೆಯಲ್ಲಿ ಒಂದು ಕಾರ್ಯಕ್ರಮನ ಮಾಡಿದ ಹೆಲ್ತ್ ಕ್ಯಾಂಪ್ ಅಂತ ಹಮ್ಮಿಕೊಂಡಿದ್ದು. ಇವತ್ತು 24ನೇ ತಾರೀಕು ಕಾಚನಾಯಕನಹಳ್ಳಿಯಲ್ಲಿ ಎಲ್ಲ ಶಾಲಾ ಮಕ್ಕಳುಗಳು ಕೂಡ ಒಂದು ಕಲಿಕೆ ಸಾಮಗ್ರಿಗಳನ್ನ ಕೊಡಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡಿದ್ದೀವಿ. ಅದು ಇವತ್ತು ಕಾರ್ಯಕ್ರಮ ನೆರವೇರಿದೆ. ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ತುಂಬಾ ಸಪೋರ್ಟ್ ಮಾಡಿದರು. ನಮ್ಮ ಕೇಶವಣ್ಣ ಆಗಿರ್ಬೋದು, ಕಿರಣ್ ಸರ್ ಆಗಿರ್ಬೋದು, ಹಾಗೂ ರಾಮಸ್ವಾಮಿ ಆಗಿರ್ಬೋದು, ಹಾಗೂ ಶಾಲೆಯ ಶಿಕ್ಷಕರಾಗಿರ್ಬೋದು, ನಮ್ಮ ಚಂದಾಪುರ ಘಟಕದ ಅಧ್ಯಕ್ಷರಾದ ವಸಂತ್ ಸರ್ ಆಗಿರ್ಬೋದು, ಹಾಗೂ ಕೃಷ್ಣಾರೆಡ್ಡಿ ಸರ್ ಆಗಿರ್ಬೋದು, ಹಾಗೂ ನಮ್ಮ ಭಾರತಿ ಮೇಡಮ್ ಆಗಿರ್ಬೋದು, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಮಲ್ಲಪ್ಪ ಸರ್ ಆಗಿರ್ಬೋದು, ಹಾಗೂ ನಮ್ಮ ಪ್ರಗತಿ ಬಡಾವಣೆಯ ಉಮೇಶ್ ಸರ್ ಆಗಿರ್ಬೋದು, ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ನಡೀಲಿಕ್ಕೆ ಎಲ್ಲರೂ ಸಹಕಾರವನ್ನು ಕೂಡ ನಾವು ಇನ್ನೂ ಕೂಡ ಅಪೇಕ್ಷೆ ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಿಮ್ಮೆಲ್ಲರೂ ಸಹಕಾರ ಬೇಕು ಅಂತ ವಿನಂತಿ ಮಾಡ್ಕೊಳ್ತೀವಿ.
ನಮಸ್ತೆ. ಇವತ್ತು ಪ್ರೋಗ್ರಾಮಲ್ಲಿ ನಾವು more than 500 to 600 book distribute ಮಾಡಿದ್ದೀವಿ ಗವರ್ಮೆಂಟ್ ಸ್ಕೂಲ್ ಸ್ಟೂಡೆಂಟ್ಗೆ. ಸೊ ಜಯಸೂರ್ಯ ಸರ್ ಅವ್ರದ್ದು ಬರ್ತ್ಡೇ ದಿವಸ, ಇನ್ಸ್ಪೈರ್ಡ್ ಬೈ ರಾಜೇಶ್ ಸರ್. ಯಾವಾಗೂ ಈ ಥರ ಲೈಕ್ ಗುಡ್ ವರ್ಕ್ಸ್ ನಾವು ಮಾಡ್ತಾ ಇರ್ತೀವಿ. ನಮ್ಮ ಕಡೆ ಸರ್ ಸಪೋರ್ಟ್ಸಿಂದನೇ ಮಾಡೋಕ್ಕೆ ಸಾಧ್ಯ ಇದೆ. ಸೊ ಗವರ್ಮೆಂಟ್ ಸ್ಕೂಲಲ್ಲಿ more than approx 500 to 600 books ಮತ್ತು ಮೋರ್ ದೆನ್ 400 ಪೆನ್ಸ್ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಹೋಪ್ ನೆಕ್ಸ್ಟ್ನು ಇದೇ ಕಂಟಿನ್ಯೂ ಮಾಡ್ತಾ ಹೋಗ್ತೀವಿ ರಾಜಲಾಂಛನ ಕಡೆಯಿಂದ. Thank you.
ಎಲ್ಲರಿಗೂ ನಮಸ್ಕಾರ. ನಾನು ರಾಜ ಲಾಂಛನ ಸಂಸ್ಥೆಯಲ್ಲಿ ಸುಮಾರು 3 ತಿಂಗಳಿಂದ ನಾನು ಕೆಲಸ ಮಾಡ್ತಾಯಿದ್ದೀನಿ. ಯಾಕಂದರೆ ರಾಜೇಶ್ ಸರ್ ಮಾಡ್ತಾ ಇರೋದು ಎಲ್ಲ ಸೇವೆಗಳೆಲ್ಲ ನೋಡಿ ನಾನು ಇನ್ಸ್ಪೈರ್ ಆಗಿ ನಾನು ಇದರಲ್ಲಿ ಭಾಗಿ ಎಲ್ಲದರಲ್ಲೂ ಸಹಕರಿಸಿ ನಾನು ಎಲ್ಲರಿಗೂ ಸಹಕರಿಸಿ ಕೆಲಸ ಮಾಡ್ತೀನಿ.
ಇವತ್ತು ರಾಜಲಾಂಛನ ಸಂಸ್ಥೆಯವರು ನಮ್ಮ ಒಂದು ಶಾಲೆಗೆ ಬಂದು ಎಲ್ಲ ಒಂದು ಸುಮಾರು 300 ಮಕ್ಕಳಿಗೆ ಈ ಒಂದು ಬುಕ್ಸ್ ಆಗಿರ್ಬೋದು ಮತ್ತು ಒಂದು ಕಲಿಕಾ ಸಾಮಗ್ರಿಗಳನ್ನ ವಿತರಣೆ ಮಾಡಿದ್ದಾರೆ. ಇವರೆಲ್ಲರಿಗೂ ನಮ್ಮ ಒಂದು ಶಾಲೆಯ ವತಿಯಿಂದ ತುಂಬ ಹೃದಯದ ಒಂದು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಇವರ ಒಂದು ಸಹಕಾರ ಮುಂದಿನ ವರ್ಷಗಳಲ್ಲೂ ಕೂಡ ಇದೇ ರೀತಿ ಇರಲಿ. ನಮ್ಮ ಶಾಲೆಗೆ ಬರುವಂಥ ಎಲ್ಲ ಒಂದು ತುಂಬ ಬಡವ್ರ ಮಕ್ಕಳೇ ಇದ್ದಾರೆ. ಸೊ ಮುಂದಿನ ವರ್ಷದಿಂದ ಅವರ ಒಂದು ಪ್ರಯತ್ನದ ಫಲವಾಗಿ ಒಂದು ಬ್ಯಾಗ್ ವ್ಯವಸ್ಥೆ ಮಾಡ್ಕೊಡೋಕ್ಕಾದ್ರೆ, ಯಾಕಂದರೆ ಆ ಮಕ್ಕಳುಗಳು ಎಲ್ಲ ಒಂದು ಕವರ್ಗಳಲ್ಲಿ ಬುಕ್ಸ್ಗಳನ್ನ ತೊಗೊಂಬರ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆ ಇನ್ನಷ್ಟು ಒಂದು ಬ್ಯಾಗ್ ಆಗಿರ್ಬೋದು, ಕಲಿಕಾ ಸಾಮಗ್ರಿಗಳನ್ನ ವಿತರಣೆ ಮಾಡಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭಗಳಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಅವರಿಗೆ ರಾಜಲಾಂಛನ ಒಂದು ತಂಡದವರಿಗೆ ಎಲ್ಲರಿಗೂ ಕೂಡ ನಮ್ಮ ಶಾಲೆಯ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಇಲ್ಲಿ ಒಂದು ಶಾಲಾ ಕಾರ್ಯಕ್ರಮದಲ್ಲಿ ನಾವು ಒಂದಷ್ಟು ಜನಕ್ಕೆ ಸ್ಕೂಲ್ಸಲ್ಲಿ ಬುಕ್ಸ್ ಕೊಡೋದಾಗ್ಲಿ ಅಥವಾ ಒಂದಷ್ಟು ಸ್ಟಡಿ ಮೆಟೀರಿಯಲ್ ಏನು ಬೇಕಾಗತ್ತೆ ಓದೋದಕ್ಕೆ ಮಕ್ಕಳಿಗೆ, ಅದನ್ನು ಒಂದು ವಿಸ್ತರಣೆ ಮಾಡುವಂಥ ಒಂದು ಕಾರ್ಯಕ್ರಮನ ಹೊಂದ್ಕೊಂಡಿದ್ರು ರಾಜಲಾಂಛನ ಸಂಸ್ಥೆ. ಎಸ್ಪೆಷಲಿ ಶೇಖರ್ ಸರ್ ಹಾಗೂ ವಸಂತ್ ಸರ್ ಮತ್ತು ತಂಡ ಇದಕ್ಕೆ ತುಂಬ ಒಂದಷ್ಟು ಸಮಯನ ತೆಗೆದಿಟ್ಟು ಕೆಲಸ ಮಾಡ್ತಾನೆ ಬಂದಿದೆ. ಆ್ಯಂಡ್ ಇದೇನು ಮೊದಲನೇ ಬಾರಿ ಮಾಡಿರುವಂತಹ ಒಂದು ಇವೆಂಟ್ ಅಂತ ಅಲ್ಲ, ಈ ಥರ ಸಾಕಷ್ಟು ಶಾಲೆಗಳಲ್ಲಿ ಮಾಡ್ತಾನೆ ಬಂದಿದ್ದಾರೆ ತುಂಬ ಒಂದು ಟೈಮಿಂದ. ಆ್ಯಂಡ್ ಅವರು ಅವ್ರ ಲೈಫಲ್ಲಿ ಬೇರೆ ಏನೇನೋ ಒಂದಷ್ಟು ಕೆಲಸ ಇರುತ್ತೆ, ಆ ಎಲ್ಲ ಕೆಲಸಗಳನ್ನು ಟೈಮ್ನ ಬ್ಯಾಲೆನ್ಸ್ ಮಾಡಿಕೊಂಡು ಇವತ್ತು ಇಲ್ಲಿ ಬಂದಿರೋದು ತುಂಬ ಖುಷಿಯಾಗುತ್ತೆ. ಆ್ಯಂಡ್ ಎಸ್ಪೆಷಲಿ ನನ್ನ ಒಂದು ಬರ್ಡೇ ಮೂಲಕ ಈ ಒಂದು ಅದಕ್ಕೋಸ್ಕರ ಇದೊಂದು ಕಾರ್ಯಕ್ರಮನ ಹೊಂದ್ಕೊಂಡಿದ್ದಕ್ಕೆ ನಾನು ಶೇಖರ್ ಸರಿಗೆ ಮತ್ತು ವಸಂತ್ ಸರಿಗೆ ಮತ್ತು ಈ ಶಾಲಾ ಸಂಸ್ಥೆ ಅಥಾರಿಟೀಸ್ ಯಾರ್ಯಾರಿದ್ದಾರೆ ಅವರಿಗೆ ಆ್ಯಂಡ್ ಎಂಟೈರ್ ರಾಜಲಾಂಛನ ಸಂಸ್ಥೆಗೆ ನನ್ನ ಕಡೆಯಿಂದ ಕೈ ಮುಗಿದು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ಒಬ್ಬ ಸಿನಿಮಾ ನಟರಾಗಿ ಸರ್ಕಾರಿ ಶಾಲೆ ಅಭಿವೃದ್ಧಿ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ?
ಎಸ್,
ಸರ್ಕಾರಕ್ಕಾಗಿರ್ಬೋದು, ಮಕ್ಕಳಿಗೆ ಮತ್ತು ಸಾರ್ವಜನಿಕರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಇಲ್ಲ, I think government already ಅವ್ರ ಕಡೆಯಿಂದ ಏನೇನು ಮಾಡಬೇಕು ಅದು ಮಾಡ್ತಿದೆ. ಆದರೂ ಸಾಕಷ್ಟು ಕಡೆ ಒಂದಷ್ಟು ತುಂಬ ರೂರಲ್ ಏರಿಯಾಸ್ ಕಡೆ ಹೋದಾಗ ಒಂದಷ್ಟು ಎಸ್ಪೆಷಲಿ ತುಂಬ ಇಂಪಾರ್ಟೆಂಟ್ ಆಗಿ ಅವರಿಗೆ ಪಬ್ಲಿಕ್ ಟಾಯ್ಲೆಟ್ ಅನ್ನೋದೇನದ ಅದು ಸ್ಕೂಲಲ್ಲಿ ಒಂದಷ್ಟು ವಾಶ್ರೂಮ್ ಗೌರ್ಮೆಂಟ್ ಕಡೆಯಿಂದ ಇನ್ನೊಂಚೂರು ಚೆನ್ನಾಗಿ ಆಗಬೇಕು. ಆ್ಯಂಡ್ ಬರೀ ಟಾಯ್ಲೆಟ್ ಮಾಡಿಕೊಡೋದಂತ ಅಲ್ಲ, ವಾಶ್ರೂಮ್ ಮಾಡಿಕೊಟ್ಟಾಗ ಅದನ್ನು ಮೇಂಟೆನೆನ್ಸ್ ಮಾಡೋರು ಸಿಗೋದಿಲ್ಲ. ಇದು ತುಂಬ ಅದು ಇಂಪಾರ್ಟೆಂಟ್. ಗೌರ್ಮೆಂಟ್ ಸ್ಕೂಲ್ಗಳ ವಿಚಾರಕ್ಕೆ ಬಂದಾಗ ಮೇಂಟೆನೆನ್ಸ್ ಮಾಡೋರು ಇರೋದಿಲ್ಲ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ I think ಅದನ್ನು ಗೌರ್ಮೆಂಟೇ ಪ್ರೊವೈಡ್ ಮಾಡಿದ್ರೆ ತುಂಬ ಹೆಲ್ಪ್ ಆಗುತ್ತೆ. ಯಾಕಂದರೆ ಸಾಕಷ್ಟು ಜನ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಒಂದಷ್ಟು ತುಂಬ ಕಷ್ಟ ಆಗುತ್ತೆ. ಆ್ಯಂಡ್ ಅಲ್ಲಿಂದ ಅದನ್ನು ಕರೆಕ್ಟಾಗಿ ಮೇಂಟೈನ್ ಮಾಡಿಲ್ಲ ಅಂದರೆ ಸಾಕಷ್ಟು ಇನ್ಫೆಕ್ಷನ್ಗಳಾಗುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಸೊ ಅದರಿಂದ ಗೌರ್ಮೆಂಟ್ ಶಾಲೆಗಳಲ್ಲಿ ಅಥವಾ ಏಡೆಡ್ ಸ್ಕೂಲ್ಸ್ಗಳಲ್ಲಿ ಏನಿದೆ, ಬರೀ ಒಂದು ಟಾಯ್ಲೆಟ್ನ ಕನ್ಸ್ಟ್ರಕ್ಟ್ ಮಾಡಿಕೊಟ್ರೆ ಅದು ಸಾಲೋದಿಲ್ಲ, ಅದನ್ನು ಮೇಂಟೈನ್ ಮಾಡೋದಕ್ಕೆ ಕೂಡ ಒಬ್ಬ ಎಂಪ್ಲಾಯರ್ನ ವರ್ಕ್ ಒಂದು I think job opportunities ಕೂಡ ಕ್ರಿಯೇಟ್ ಆಗುತ್ತೆ. ಆ್ಯಂಡ್ ಅದಕ್ಕೊಂದು ಮೇಂಟೈನ್ ಮಾಡೋರು ಒಬ್ಬರು ಯಾರಾದೊಂದು ಎಂಪ್ಲಾಯಿ ಇದ್ದರೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಅದನ್ನು ತುಂಬ ಕ್ಲೀನ್ ಮಾಡಿ ಇಟ್ಟು ಶೌಚವಾಗಿಟ್ಟರೆ ತುಂಬ ಒಳ್ಳೆಯದು.
ಸಮುದಾಯಕ್ಕೆ ಏನು ಹೇಳಕ್ಕೆ ಬಯಸ್ತೀರಾ? ಸಮುದಾಯ ಬಂದು ಯಾವ ರೀತಿ ಇನ್ವಾಲ್ವ್ಮೆಂಟ್ ಆಗಬೇಕು ಸರ್ಕಾರಿ ಶಾಲೆಗೆ ಅಂತ ಹೇಳ್ಬೇಕು.
I think ನಿಮ್ಮ ಅಕ್ಕಪಕ್ಕನೇ ಎಲ್ಲ ಕಡೆ ತುಂಬ ಕಡೆ ಸರ್ಕಾರಿ ಶಾಲೆಗಳಿರುತ್ತೆ.
ಒಬ್ಬರೇ ಮಾಡೋಕ್ಕಾಗಲ್ಲ.
ಆ್ಯಂಡ್ ಅವರೇನೋ ಬಂದು ಹೇಳಬೇಕು ಅಂತಲ್ಲ, ಯಾಕಂದರೆ ನೀವೇ ಅಕ್ಕಪಕ್ಕ ಇರ್ತೀರಾ, ನೀವೇ ನೋಡ್ತಾ ಇರ್ತೀರಾ. ಈಗ ಯಾವುದೋ ಒಂದು ಕಡೆ ಗೇಟ್ ಹಾಳಾಗಿರ್ಬೋದು, ಇನ್ನೊಂದು ಕಡೆ ಪೇಂಟ್ ಆಗದೆ ಇರ್ಬೋದು. ನಿಮ್ಮ ಒಂದು ಏನು ಅರ್ನಿಂಗ್ಸ್ ಇರುತ್ತೆ, ಅದು ಒಂದು ವರ್ಷದ ಅರ್ನಿಂಗ್ಸಲ್ಲಿ ಒಂದು ಸಣ್ಣ ಮಟ್ಟ ಅಷ್ಟೇ. ಅದನ್ನು ತೆಗೆದಿಟ್ಟು ಒಂದಷ್ಟು ಪೇಂಟ್ ಮಾಡೋದಕ್ಕಾಗಲಿ ಅಥವಾ ಒಂದಷ್ಟು ಬುಕ್ಸ್ ಆಗಿರಲಿ, ಪೆನ್ಸ್ ಕೊಡೋದು, ಇವತ್ತು ನಾವೇನು ಮಾಡಿದ್ವಿ ಅದು ತುಂಬ ಕಡಿಮೆ ನಮ್ಮ ಕಡೆಯಿಂದ ಮಾಡುವಂಥ ಸೇವೆ ಅಷ್ಟೇ. ಅಂದರೆ ತುಂಬ ಸಿಂಪಲ್ಲಾಗಿ ಕೂಡ ಇರುತ್ತೆ. ಅದನ್ನು ಎಲ್ಲರೂ ಮಾಡಲಿ ಅಂತ ನನ್ನ ಕಡೆಯಿಂದ ಒಂದು ರಿಕ್ವೆಸ್ಟ್ ಮಾಡ್ಕೊಬೋದು ಅಷ್ಟೇ.